ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಅರವತ್ನಾಲ್ಕು. ಮಿಸ್ ವಾರುಣಿಯವರೇ, ಏನಿದು ಇವತ್ತು ಇಷ್ಟು ಬೇಗ ಕಾಲೇಜಿಗೆ ಬಂದಿದ್ದೀರಾ? ಎನಿಥಿಂಗ್ ರಾಂಗ್ ಅಂತ ಕೇಳ್ದ ಸುನಿಲ್. ಅವನ ಮಾತಲ್ಲಿ ಕಾಳಜಿ ಎದ್ದು ಕಾಣಿಸ್ತು ವಾರುಣಿಗೆ. ಅದು ಅದು ಹಾಗೇನಿಲ್ಲ, ತಿಂಡಿ ಮಾಡಬೇಕಿತ್ತು, ಅದಕ್ಕೆ ಬೇಗನೆ ಬಂದೆ ಅಂತಂದ್ಲು. ಹೋ ಹೌದಾ, ಹಾಗಾದರೆ ಇಬ್ಬರು ಒಟ್ಟಿಗೆ ತಿಂಡಿ ಮಾಡ್ಬೋದಲ್ವಾ? ನಾನು ಕೂಡ ಇನ್ನೂ ತಿಂಡಿ ಮಾಡಿಲ್ಲ. ನನ್ನ ಅಪ್ಪ ಅಮ್ಮ ಇಬ್ಬರು ಫ್ರೆಂಡ್ ಮದುವೆಗೆ ಅಂತ ಹೋಗಿದ್ದಾರೆ, ಸೊ ತಿಂಡಿ ಮಾಡಿಲ್ಲ ಅಂತಂದ. ಹ್ಞೂ ಅಂತ ತಲೆ ಆಡಿಸಿದ್ಲು. ಅಷ್ಟಕ್ಕೆ ಸುನಿಲ್ಗೆ ಖುಷಿಯಾಗಿತ್ತು. ಕಾಲೇಜ್ ಕ್ಯಾಂಟೀನಲ್ಲಿ ಬೇಡ, ಹೊರಗಡೆ ಹೋಗೋಣವಾ ಅಂತಂದ. ವಾರುಣಿಗೂ ಅದು ಸರಿ ಅಂತ ಅನಿಸಿ ನಡ್ಕೊಂಡೆ ಹತ್ತಿರದ ರೆಸ್ಟೋರೆಂಟ್ ಒಂದಕ್ಕೆ ಹೋದರು. ಮುಂದೆ ಸುನಿಲ್ ಮತ್ತು ವಾರುಣಿ ಇಬ್ಬರು ಹೊರಗಡೆ ಹೋಟೆಲ್ನಲ್ಲಿ ತಿಂಡಿ ಮಾಡೋಕೆ ಬಂದರು. ವಾರುಣಿ, ಏನು ತಗೋತೀರಾ ಅಂತ ಕೇಳಿದಾಗ, ಸರ್ ನನಗೆ ಸಿಂಗಲ್ ಇಡ್ಲಿ ವಡೆ ಸಾಕು ಅಂತಂದ್ಲು. ಓಕೆ ಅಂದೋನು ವಾರುಣಿ ಕೇಳಿದ ಇಡ್ಲಿ ವಡೆ ಮತ್ತು ತನಗೆ ಮಸಾಲೆ ದೋಸೆಯನ್ನು ಆರ್ಡರ್ ಮಾಡ್ದ. ವಾರುಣಿ, ಇವತ್ತು ನಿಮಗೆ ಲಾಸ್ಟ್ ಎಕ್ಸಾಮ್ ಅಲ್ವಾ ಅಂತ ಕೇಳ್ದ ಸುನಿಲ್. ಹೌದು ಸರ್ ಅಂತ ಹೇಳಿದ್ಲು ಅಷ್ಟೇ. ಎಲ್ಲರ ಎದುರುಗಡೆನೂ ಬಾಯಿ ತುಂಬ ಮಾತಾಡುವವಳು ಸುನಿಲ್ ಮುಂದೆ ಮಾತ್ರ ಸೈಲೆಂಟ್ ಆಗ್ತಾ ಇದ್ಲು. ಇಬ್ಬರಿಗೂ ಅವರು ಆರ್ಡರ್ ಮಾಡಿದ ತಿಂಡಿ ಬಂದಿತ್ತು. ಇಬ್ಬರು ಶೇರ್ ಮಾಡಿಕೊಂಡು ತಿನ್ನುವಷ್ಟು ಸಲುಗೆ ಇನ್ನೂ ನಮ್ಮಲ್ಲಿಲ್ಲ ಅಂತ ಅಂದ್ಕೊಂಡ ಸುನಿಲ್ ಸುಮ್ಮನೆ ತಿಂಡಿ ಮಾಡುತ್ತಾ ವಾರುಣಿಯನ್ನು ಆಗೊಮ್ಮೆ ಈಗೊಮ್ಮೆ ನೋಡಿ ಮನಸ್ಸನ್ನು ತಂಪು ಮಾಡ್ಕೋತಾ ಇದ್ದ. ಇಬ್ಬರು ಕಾಲೇಜ್ ಹತ್ರ ಬಂದಾಗ, ಸರ್ thanks ತಿಂಡಿ ಕೊಡಿಸಿದ್ದಕ್ಕೆ, ನಾನು ಹೊರಡ್ತೀನಿ ಅಂದಾಗ, thanks ಹೇಳೋ ಅವಶ್ಯಕತೆ ಇಲ್ಲ ವಾರುಣಿ, ನಾನು ನನ್ನ ಹುಡುಗಿಗೆ ತಿಂಡಿಯನ್ನು ಕೊಡಿಸಿದ್ದು, ಅಷ್ಟಾದರೂ ಹಕ್ಕು ನನಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಲ್ the best ಎಕ್ಸಾಮ್ಗೆ ಅಂತ ಹೇಳ್ದೋನು ಅಲ್ಲಿಂದ ಸ್ಟಾಫ್ ರೂಮ್ ಕಡೆಗೆ ಹೋದ. ಅವನ ಮಾತುಗಳು ಅವಳ ಮನವನ್ನು ಹೂವಾಗಿಸಿದ್ದಂತೂ ಸುಳ್ಳಲ್ಲ. ವಸಿಷ್ಠ ತಿಂಡಿ ಮಾಡುವಾಗ ಅದಿತಿಯನ್ನು ಗಮನಿಸದೆ ಹೋದರೂ ತನ್ನ ಅಮ್ಮನ ಬಳಿ, ಅಮ್ಮ, ಅದಿತಿಗೆ ನಮ್ಮ ಕಂಪ್ನಿಲಿ ಕೆಲಸ ಮಾಡೋಕೆ ನಿಮಗೇನು ತೊಂದರೆ ಇಲ್ಲ ಅಲ್ವಾ? ಯಾಕಂದರೆ ಇನ್ನೊಂದು ವರ್ಷ ನಂತರ ಅವಳು ಇಲ್ಲಿರೋದಿಲ್ಲ ಎಂದಾಗ ಅವನ ಮಾತುಗಳು ಗಜಲಕ್ಷ್ಮಿ ಅವರ ಮನಸ್ಸಿಗೆ ಕಹಿ ಅನಿಸಿದ್ರು ಅದನ್ನು ಅನುಭವಿಸಲೇಬೇಕು ಅಂತ ಅಂದ್ಕೊಂಡು, ನನಗೇನು ತೊಂದರೆ ಇಲ್ಲ ವಸಿ ಅಂತಂದರು. ಯಾಕತ್ಗೆ ಮನೆ ಕೆಲಸದೋಳು ಆಫೀಸಿಗೆ ಹೋಗಿ ಅಲ್ಲೂ ಕಸ ನೆಲ ಅಂತೆಲ್ಲ ಮಾಡಿ ಕಾಫಿ ಸರ್ವ್ ಮಾಡಬೇಕಾ? ವಸಿಷ್ಠನಿಗೆ ಕೆಲಸದವರನ್ನು ಇಟ್ಕೊಳ್ಳೋಕೆ ಆಗೋದಿಲ್ವಾ? ಅಥವಾ ದುಡ್ಡಿಗೆ ಬರಾನ ಅಂತ ವ್ಯಂಗ್ಯವಾಗಿ ಹೇಳಿದ್ರು ಪೂರ್ಣಿಮಾ ಅವರು.
ಸಣ್ಣಗೆ ನಕ್ಕ ವಸಿಷ್ಠ, ಹೌದು ಅತ್ತೆ, ನಮಗೆ ದುಡ್ಡಿಗೆ ಬರ ಬಂದಿದೆ. ಈ ಮನೆ ಮೇಲೆ ಈಗಲೂ ಸಾಲ ಇದೆ. ಬರೋ ದುಡ್ಡನ್ನು ಸಾಲ ಕಟ್ಟಿ ತೀರಿಸ್ತಾ ಇದ್ದೀನಿ. ಅದು ಅಲ್ಲದೆ ಮನೆಯಲ್ಲಿ ಅವಳು ಬೆಳಗ್ಗೆ ಮಾತ್ರ ಅಲ್ವಾ ಕೆಲಸ ಮಾಡೋದು, ಹಾಗಾಗಿ ಅವಳು ಕೂಡ ಆಫೀಸಿಗೆ ಬಂದು ಕಸ ನೆಲ ಮಾಡಿ ಹೋಗೋದಕ್ಕೆ ನನ್ನಿಂದ ಸಂಬಳ ನಿರೀಕ್ಷೆ ಮಾಡೋದಿಲ್ಲ ಅವಳು. ಅದಕ್ಕೆ ಕರ್ಕೊಂಡು ಹೋಗೋದು ಅವಳನ್ನು ಅಂತಂದ ವಸಿಷ್ಠ. ಅವನ ಮಾತಿಗೆ ಉಬ್ಬಿ ಹೋದ ಪೂರ್ಣಿಮಾ ಅವರು, ಹೌದಾ ವಸಿ, ಹಾಗಾದರೆ ನನ್ನ ಮಗಳನ್ನ ಕೂಡ ನಿನ್ನ ಆಫೀಸಿಗೆ ಕರ್ಕೊಂಡು ಹೋಗು, ಅವಳಿಗೂ ಆಫೀಸ್ ಕೆಲಸವನ್ನು ಹೇಳ್ಕೊಡು, ನಿನಗೂ ಸಹಾಯ ಆಗುತ್ತೆ ಅಂದಾಗ ವ್ಯಂಗ್ಯವಾಗಿ ನಕ್ಕ ವಸಿಷ್ಠ ಮೋನಾ ಕಡೆ ನೋಡಿ, ಮೋನಾ, ನಿನ್ನ ಡಿಗ್ರಿನಲ್ಲಿ ನೀನು ಎಷ್ಟು ಮಾರ್ಕ್ಸ್ ತೆಗೆದು ಪಾಸಾಗಿದ್ದು ಅಂತ ಕೇಳ್ದ. ಅದು ಮಾವ, ನಂದು ಜಸ್ಟ್ ಪಾಸ್ ಅಷ್ಟೇ ಅಂತಂದ್ಲು. ಓ ಹೌದಾ, ಹಾಗಾದರೆ ಮಾಸ್ಟರ್ಸ್ ಮಾಡಿದ ನೀನು ಹೇಗೆ ಎಲ್ಲದರಲ್ಲೂ ನೈಂಟಿ ಪರ್ಸೆಂಟ್ ತೆಗ್ದೆ ಅಂತ ಕೇಳ್ದ. ಮೌನ ಮೌನ ವಹಿಸಿದ್ಲು. ಸೊಟ್ಟಗೆ ನಕ್ಕ ವಸಿಷ್ಠ, ನಿನ್ನ ಹಾಗೆ ಅದಿತಿ ದುಡ್ಡನ್ನು ಕೊಟ್ಟು ಡಿಗ್ರಿ ಪಡೆದೋಳಲ್ಲ, ಅದರಲ್ಲೂ ನೀನು ಜಸ್ಟ್ ಪಾಸ್, ಅವಳು ಎಲ್ಲದರಲ್ಲೂ ಡಿಸ್ಟಿಂಕ್ಷನ್ ಅಂತ ಹೆಮ್ಮೆಯಿಂದ ಹೇಳ್ದ. ಅವಳನ್ನು ಮಾತಾಡಿಸ್ಲಿಲ್ಲ ಅಂತಂದ್ರೂ ಅವಳ ಓದಿನ ಮೇಲೆ, ಮಾಡೋ ಅಡುಗೆ ಮೇಲೆ ಅವನಿಗೆ ಹೆಮ್ಮೆ ಇದ್ದೇ ಇದೆ. ವಸಿಷ್ಠ, ನೀನು ನನ್ನ ಮಗಳನ್ನ ಆ ಕೆಲಸದೊಳಗೆ ಹೋಲಿಕೆ ಮಾಡ್ತಾ ಇದೀಯಾ, ಇದು ಸರಿಯಲ್ಲ ಅಂತಂದ್ರು ಪೂರ್ಣಿಮಾ. ಹೌದತ್ತೆ, ನಿಮ್ಗೆ ಯಾಕೆ ನಮ್ಮ ವಿಷಯ ಬೇಕು? ಬಂದಿದ್ದೀರಾ, ನಾಲ್ಕು ದಿನ ಇದ್ದು ಹೋಗಿ, ಅದನ್ನು ಬಿಟ್ಟು ನಮ್ಮ ಮನೆ ಬಗ್ಗೆ ಅಥವಾ ಮನೆಯವ್ರ ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ. ಅದಿತಿ ನಮ್ಮ ಮನೆಯ ದಾನು ಆಂಟಿ ಅವರ ಮಗಳು, ಅವಳು ಕೂಡ ಚೆನ್ನಾಗೇ ಓದ್ಕೊಂಡಿದ್ದಾಳೆ. ಓದಿರೋ ಹುಡುಗಿ ಮುಸುರೆ ತಿಕ್ಕೊಂಡು ಜೀವನ ಸಾಗಿಸೋದು ಸರಿಯಲ್ಲ, ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಬಾರ್ದು. ಅವಳಿಗೂ ಮುಂದೆ ಒಳ್ಳೆ ಜೀವನ ಕಲ್ಪಿಸಿಕೊಡೋದು ನಮ್ಮ ಕರ್ತವ್ಯ. ಮುಂದೆ ಅವಳು ಕೂಡ ಮದುವೆಯಾಗಿ ಹೋದ ನಂತರ ಅವಳ ಕಾಲ ಮೇಲೆ ಅವಳು ನಿಲ್ಲಬೇಕು. ಅದಕ್ಕೆ ಅವಳನ್ನು ಆಫೀಸಿಗೆ ಬರೋಕೆ ಹೇಳ್ತಾ ಇರೋದು. ಇದನ್ನು ನಿಮ್ಮಿಂದ ಸಹಿಸೋಕೆ ಆಗಲಿಲ್ಲ ಅಂತಂದರೆ ಮನೆ ಬಾಗಿಲು ತೆಗೆದೇ ಇದೆ, ಧಾರಾಳವಾಗಿ ನೀವು ಹೋಗ್ಬೋದು. ನಾವು ಯಾರನ್ನ ಇಲ್ಲಿರಿ ಅಂತ ಕೈ ಕಾಲು ಹಿಡಿದು ಬೇಡ್ಕೋತಿಲ್ಲ ಅಂತ ಕಡ್ಡಿ ತುಂಡು ಮಾಡಿದಂತೆ ಹೇಳಿ ಅಡುಗೆ ಮನೆಗೆ ಬಂದು ನಿಂತೋನು ಅದಿತಿಯನ್ನು ನೋಡದೆ, ದಾನು ಆಂಟಿ, ನಿಮ್ಮ ಮಗಳಿಗೆ ಬೇಗ ರೆಡಿಯಾಗಿ ನನ್ನ ಆಫೀಸಿಗೆ ಬರೋಕೆ ಹೇಳಿ. ಇನ್ನು ಮುಂದೆ ಕೂಡ ಅವಳು ಬೆಳಗ್ಗೆ ತಿಂಡಿ ಮಾಡಿಟ್ಟು ಮಧ್ಯಾಹ್ನಕ್ಕೆ ನನಗೆ ಊಟವನ್ನು ತಗೊಂಡು ಸರಿಯಾಗಿ ಆಫೀಸ್ ಸಮಯಕ್ಕೆ ಬರಬೇಕು ಅಂತ ಹೇಳಿ ಅಂತಂದೋನು ಅಲ್ಲಿಂದ ಹೊರಟ್ರೆ ಅದಿತಿಗೆ ಖುಷಿಯಾಗಿತ್ತು. ಇಲ್ಲಿಂದ ಹೋದರೆ ಮುಂದೆ ಜೀವನದ ಗತಿ ಏನು ಅಂತ ಅಂದ್ಕೊಂಡೋಳಿಗೆ ಕೆಲಸ ಕಲಿಯೋದು ಮುಖ್ಯ ಆಗಿತ್ತು. ಅವನ ಮಾತಿಗೆ ದಾನು ಮುಖಾಂತರ ಒಪ್ಪಿಗೆಯನ್ನು ಸೂಚಿಸಿದ್ಲು ಅದಿತಿ.
ವಸಿಷ್ಠ ಹೋದ ನಂತರ, ಏನದ್ಗೆ ಇದೆಲ್ಲ? ನಮ್ಮ ಹತ್ರ ಆದಷ್ಟು ಬೇಗ ವಸಿಷ್ಠನಿಗೂ ಮೋನಾಳಿಗೂ ಮದುವೆ ಮಾಡೋಣ ಅಂತ ಫೋನ್ ಮಾಡಿ ಕರೆಸ್ತೋರು ನೀವೇ. ಈಗ ಈ ಥರ ಮಾತು ಮಾತಿಗೂ ಅನುಮಾನ ಮಾಡ್ತಾ ಇರೋದು ನೀವೇ. ಇದು ನಿಮಗೆ ಸರಿ ಕಾಣುತ್ತಾ ಅದ್ಗೆ ಅಂತ ಕೇಳಿದ್ರು ಪೂರ್ಣಿಮಾ. ಹೌದು ಪೂರ್ಣಿ, ನಾನು ನಿಮಗೆ ಕಾಲ್ ಮಾಡಿದ್ದು ಎಷ್ಟು ನಿಜಾನೋ ಮದುವೆ ಮಾಡೋಣ ಅಂತ ಹೇಳಿದ್ದು ಕೂಡ ಅಷ್ಟೇ ನಿಜ. ಆದರೆ ಒಂದು ವರ್ಷದಲ್ಲಿ ಮದುವೆ ಮಾಡೋಣ ಅಂತ ಹೇಳಿದ್ದೆ, ಆದಷ್ಟು ಬೇಗ ಮದುವೆ ಮಾಡೋಣ ಅಂತ ನಾನು ಹೇಳೇ ಇಲ್ಲ. ಎಲ್ಲ ಮಾತುಗಳನ್ನು ನಿಮ್ಮಿಷ್ಟದ ಹಾಗೆ ಬದಲಾಯಿಸ್ಕೊಂಡ್ರೆ ನಾನೇನು ಮಾಡಲಿ? ಅದರಲ್ಲೂ ನೀವಿಬ್ಬರು ಇಲ್ಲಿಗೆ ಬಂದಾಗಿಂದ ನಿಮ್ಮಿಬ್ಬರ ನಡವಳಿಕೆಯೇ ನನಗೆ ಬೇಸರ ತರಿಸಿದೆ ಪೂರ್ಣಿ. ನನ್ನ ಮಗ ಬೇಡ ಅಂತಂದರೆ ಈ ಮದುವೆ ಮಾಡೋ ಯಾವ ಉದ್ದೇಶವೂ ನನಗೆ ಇಲ್ಲ. ಯಾಕಂದರೆ ನನ್ನ ಗಂಡ ನಿಮಗೆ ಕೊಟ್ಟ ಮಾತನ್ನು ನಾನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಅವರಿಗೆ ಕ್ಷಮೆ ಕೇಳಿದ್ರೆ ಎಲ್ಲೋ ಒಂದು ಕಡೆ ಅವರಿಗೂ ನನ್ನ ಸಂಕಟ ಅರ್ಥ ಆಗತ್ತೆ ಅಷ್ಟೆ. ಇನ್ಮುಂದೆ ಮನೆಯಲ್ಲಿದ್ದರೆ ಇರಿ, ಇಲ್ಲದೇ ಇದ್ದರೆ ನೀವು ವಾಪಸ್ ಇಟಲಿಗೆ ಹೋಗ್ಬೋದು. ಟಿಕೆಟ್ ಬುಕ್ ಮಾಡಿಸೋ ವ್ಯವಸ್ಥೆಯನ್ನು ನಾನು ಮಾಡಿಸ್ತೀನಿ ಅಂತ ಹೇಳ್ದೋರು ಅಲ್ಲಿಂದ ಎದ್ದು ಹೋದರು. ಅಮ್ಮ ಮಗಳಿಗೆ ಇಬ್ಬರಿಗೂ ಅವಮಾನ ಆದಂತೆ ಆಗಿತ್ತು. ಇಬ್ಬರು ರೂಮಿಗೆ ಹೋಗಿ ಬಾಗಿಲನ್ನು ಹಾಕ್ಕೊಂಡು ಮಾಸ್ಟರ್ ಪ್ಲ್ಯಾನ್ ಮಾಡುವಲ್ಲಿ ನಿರತರಾದರು. ಅದಿತಿ ಮಗಳೇ, ನೀನು ಆದಷ್ಟು ಬೇಗ ಕೆಲಸ ಕಲ್ತ್ಕೊಂಡು ಈ ಮನೆಯಿಂದ ಹೋಗು ಕಂದ. ಇವರೆಲ್ಲರೂ ಇವತ್ತು ಇದ್ದ ಹಾಗೆ ನಾಳೆನೂ ಇರ್ತಾರೆ ಅಂತ ಅನ್ನೋದೇ ಅನುಮಾನ. ಮೊದಲೆಲ್ಲ ವಸಿಷ್ಠ ಎಷ್ಟು ಚೆನ್ನಾಗಿ ನಿನ್ನನ್ನು ಮಾತಾಡಿಸಿ ಕಾಳಜಿ ಮಾಡ್ತಾ ಇದ್ದ. ನಾನು ಕೂಡ ಅದೇ ನಿಜ ಅಂತ ನಂಬಿದ್ದೆ. ನನ್ನ ಮಗಳ ಜೀವನ ಹಸನಾಗುತ್ತೆ ಅಂತ ಯೋಚಿಸಿದ್ದೆ. ಆದರೆ ವಾಸ್ತವ ಬೇರೆ ಇದೆ ಅಂತ ತುಂಬ ಬೇಗನೆ ಅರಿವಾಗಿದೆ ಅಂತ ಅಂದೋರು ಬಾಕಿಯಾದ ಅಡುಗೆ ಕೆಲಸಗಳಲ್ಲಿ ನಿರತರಾದರು. ಅದಿತಿ ಕೂಡ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿದೋಳು ತನ್ನ ರೂಮಿಗೆ ಹೋಗಿ ವಿಧಿ ಇಲ್ಲದೆ ವಸಿಷ್ಠನೇ ಕೊಡಿಸಿರೋ ಬಟ್ಟೆಯಲ್ಲಿ ಒಂದನ್ನು ತೆಗೆದುಕೊಂಡು ಹಾಕಿ ರೆಡಿಯಾಗ್ತಾ ಇದ್ಲು. ಅಷ್ಟರಲ್ಲಿ ಅವಳನ್ನು ಅರಸಿ ಬಂದಿದ್ದರು ಗಜಲಕ್ಷ್ಮಿಯವರು. ಅವಳ ರೂಮಿನ ಹತ್ರ ಬಂದೋರನ್ನು ಕಂಡು ಆಶ್ಚರ್ಯ ಆಗಿತ್ತು ಅದಿತಿಗೆ. ಮೇಡಮ್, ನೀವು ಇಲ್ಲಿ? ಏನಾದರೂ ಬೇಕಾಗಿದ್ರೆ ನನ್ನನ್ನು ಕೂಗಿದ್ರೆ ಸಾಕಿತ್ತು, ನಾನೇ ಬರ್ತಾ ಇದ್ದೆ. ಮೊದಲೇ ನಿಮಗೆ ಮಂಡಿ ನೋವು ಅಂತಂದ್ಲು. ಅವಳ ಕಾಳಜಿಯ ಮಾತುಗಳಿಗೆ ಮನಸ್ಸು ತುಂಬಿ ಬಂದಿತ್ತು ಗಜಲಕ್ಷ್ಮಿ ಅವರಿಗೆ. ಆದರೂ ಅದನ್ನು ತೋರಿಸಿಕೊಳ್ಳದೆ, ಪರವಾಗಿಲ್ಲ ಅದಿತಿ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತಾನೆ ಬಂದಿದ್ದು ಅಂತ ಅವಳ ರೂಮಿನ ಒಳಗಡೆ ಬಂದರು. ನೋಡು ಅದಿತಿ, ಮನೇಲಿ ಏನೇನೋ ನಡೀತಾ ಇದೆ, ಅದಕ್ಕೆಲ್ಲ ನೀನು ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ನನ್ನ ಮಗ ನಿನಗೆ ತಾಳಿ ಕಟ್ಟಿದ್ದನ್ನು ತೆಗೆದಿಟ್ಟು ಆಫೀಸಿಗೆ ಹೋಗು ಅಂದಾಗ ಅವಳ ಮನಸ್ಸಿಗೆ ಆಘಾತ ಆಗಿದ್ದು ಸುಳ್ಳಲ್ಲ. ಮೇಡಮ್, ಅದು ಅಂತ ರಾಗ ಹೇಳ್ದಾಗ ಅವಳ ಮುಖದ ಮುಂದೆ ಅಂಗೈ ಅಡ್ಡ ಹಿಡಿದ ಗಜಲಕ್ಷ್ಮಿ ಅವರು, ನಿನ್ನ ಮತ್ತು ವಸಿಷ್ಠನ ಮದುವೆಗೆ ಯಾವ ಬೆಲೆಯೂ ಇಲ್ಲ ಅಂತ ಅಂದಮೇಲೆ ನಿನ್ನ ಕೊರಳಿನಲ್ಲಿ ಅದು ಇರೋದು ಬೇಡ. ಹಾಗೆ ಆಫೀಸಲ್ಲಿ ನಿನಗೆ ಮದುವೆ ಆಗಿದೆ ಅಂತ ಗೊತ್ತಾದರೆ ನಿನ್ನ ಗಂಡ ಯಾರು ಅಂತ ಕೇಳ್ತಾರೆ. ಅದಕ್ಕೆಲ್ಲ ಉತ್ತರ ನಿನ್ನ ಹತ್ರ ಇದೆಯಾ ಅಂತ ಕೇಳಿದಾಗ ಇಲ್ಲ ಅಂತ ಮೌನವಾಗಿ ತಲೆ ಅಲ್ಲಾಡಿಸಿದ್ಲು. ಇದಕ್ಕೆ ನಾನು ಹೇಳಿದ್ದು, ಅದನ್ನು ತೆಗೆದಿಟ್ಟು ನೀನು ಆಫೀಸಿಗೆ ಹೋಗು. ಇನ್ನು ಎಂಟು ತಿಂಗಳ ಸಮಯ ಇದೆ ನಿಂಗೆ ಇಲ್ಲಿಂದ ಹೋಗೋಕೆ. ಅಷ್ಟರಲ್ಲಿ ಚೆನ್ನಾಗಿ ಕೆಲಸ ಕಲಿತು ನಿನ್ನ ಜೀವನವನ್ನು ನೀನು ನೋಡ್ಕೊ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೋದರು. ಗಜಲಕ್ಷ್ಮಿಯವರು ಹೋಗುವಾಗ ಅವರ ಕಣ್ಣಿಂದ ನೀರು ಜಾರ್ತು. ಅದನ್ನು ಯಾರಿಗೂ ತಿಳಿಯದಂತೆ ಒರೆಸ್ಕೊಂಡು ತಮ್ಮ ರೂಮನ್ನು ಹೊಕ್ಕರು. ಕನ್ನಡಿ ಮುಂದೆ ನಿಂತ ಅದಿತಿಗೆ ದುಃಖ ಉಮ್ಮಳಿಸಿ ಬರ್ತಿತ್ತು. ಆದರೂ ಗಜಲಕ್ಷ್ಮಿ ಮೇಡಮ್ ಹೇಳಿದರಲ್ಲೂ ಅರ್ಥ ಇದೆ ಅಂತ ಅನ್ನಿಸ್ತು. ದೇವರಿಗೆ ಮನದಲ್ಲಿ ಕ್ಷಮೆ ಕೇಳಿ ನಿಟ್ಟುಸಿರು ಬಿಟ್ಟೋಳು ಅರಿಶಿಣ ದಾರದಲ್ಲಿ ಕಟ್ಟಿದ್ದ ಮಾಂಗಲ್ಯವನ್ನು ತನ್ನ ಬಟ್ಟೆ ಮಧ್ಯದಲ್ಲಿ ಭದ್ರವಾಗಿರಿಸಿ ಕೆಳಗಡೆ ಬಂದು ತಿಂಡಿ ಮಾಡಿದ್ಲು. ದಾನು ಅವರಿಗೆ ಹೇಳಿ ವಸಿಷ್ಠನ ಊಟದ ಕ್ಯಾರಿಯರನ್ನು ತಗೊಂಡು ಬಸ್ ಸ್ಟಾಪ್ ಕಡೆಗೆ ನಡೆದ್ಲು. ಬಸ್ ಬಂದಾಗ ಬಸ್ ಹತ್ತಿ ಆಫೀಸ್ ತಲುಪೋ ಅಷ್ಟರಲ್ಲಿ ಆಫೀಸ್ ಸಮಯ ಶುರುವಾಗಿತ್ತು. ಅರ್ಧ ಗಂಟೆ ಆಗಲೇ ಕಳೆದೋಗಿತ್ತು. ಹಿಂದಿನ ಬಾರಿ ಆಫೀಸಿಗೆ ಬಂದಾಗ ಅದಿತಿಗೆ ಜೋರು ಮಾಡಿದ ರಿಸೆಪ್ಷನಿಸ್ಟ್ ಈಗ ಇರಲಿಲ್ಲ ಅಲ್ಲಿ. ಹಾಗಾಗಿ ಅದಿತಿ ಯಾರು ಅಂತ ಅವಳಿಗೆ ತಿಳಿಲಿಲ್ಲ. ತಾನೇ ಮುಂದಾಗಿ ತನ್ನ ಪರಿಚಯವನ್ನು ಮಾಡಿಕೊಂಡ್ಳು. ಮೇಡಮ್, ನಾನು ವಸಿಷ್ಠ ಸರ್ಗೆ ಊಟ ಕೊಡೋಕೆ ಬಂದಿದ್ದು, ಅವರಿಗೆ ಒಂದ್ಸರ್ತಿ ವಿಷಯ ತಿಳಿಸಿ ಅಂದಾಗ ವಸಿಷ್ಠನಿಗೆ ಕಾಲ್ ಮಾಡಿದ್ಲು ರಿಸೆಪ್ಷನಿಸ್ಟ್. ಅದಿತಿ ಮನೆ ಕೆಲಸದೋಳು ಅಂತ ಹೇಳಲಿಲ್ಲ, ಯಾಕಂದರೆ ಆಫೀಸ್ ಕೆಲಸನೇ ಬೇರೆ, ಮನೆಯಲ್ಲಿ ಅಡುಗೆ ಮಾಡೋ ಕೆಲಸ ಕೂಡ ಬೇರೆ ಅಂತ. ಅದು ಅಲ್ಲದೆ ಅಫಿಷಿಯಲ್ ಮತ್ತು ಪರ್ಸ್ನಲ್ ಕೆಲಸಗಳನ್ನು ಒಂದು ಮಾಡೋದು ಬೇಕಿರಲಿಲ್ಲ ಅವಳಿಗೆ. ವಸಿಷ್ಠ ಇನ್ನು ಅದಿತಿಗೆ ಅವನ ಆಫೀಸಲ್ಲಿ ಯಾವ ಕೆಲಸ ಅಂತ ಹೇಳಿರಲಿಲ್ಲ ಕೂಡ. ಮೇಡಮ್, ನೀವು ಬಾಸ್ ಕ್ಯಾಬಿನ್ಗೆ ಹೋಗಬೇಕಂತೆ ಅಂದಾಗ thanks madam ಅಂತ ಹೇಳಿ ವಸಿಷ್ಠನ ಕ್ಯಾಬಿನ್ ಕಡೆ ಹೆಜ್ಜೆ ಹಾಕಿದ್ಲು ಅದಿತಿ. ವಸಿಷ್ಠ ತನ್ನ ಕೆಲಸದಲ್ಲಿ ಮುಳುಗಿದ್ದ. ಅವನ ಕ್ಯಾಬಿನ್ ಡೋರ್ ಬಡಿದು "May I come in sir" ಅಂತಂದಾಗ ಕಮಿನ್ ಅಂತಂದ ಅದೇ ಗಂಭೀರತೆ ಧ್ವನಿಯಲ್ಲಿ. ಒಳಗೆ ಬಂದ ಅದಿತಿಯನ್ನು ಕಿರುಗಣ್ಣಲ್ಲಿ ನೋಡಿ ತನ್ನ ಕೆಲಸದ ಕಡೆಗೆ ಗಮನ ಹರಿಸ್ತಾ ವಸಿಷ್ಠ. ಅವಳು ಹಾಕಿದ್ದ ಬಟ್ಟೆಯಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಆದರೆ ಅವಳನ್ನು ಡೈರೆಕ್ಟಾಗಿ ನೋಡೋಕೆ ಅವಳನ್ನು ವಸಿಷ್ಠ ಮಾತಾಡಿಸ್ತಾ ಇಲ್ವಲ್ಲ. ಸರ್, ನಿಮ್ಮ ಲಂಚ್ ಎಲ್ಲಿಡ್ಲಿ ಅಂತ ಕೇಳಿದ್ಲು. ತಂದು ನನ್ನ ತಲೆ ಮೇಲಿಡು. ಇಷ್ಟು ದೊಡ್ಡ ಆಫೀಸಲ್ಲಿ ಒಂದು ಕ್ಯಾರಿಯರ್ ಎಲ್ಲಿಡಬೇಕು ಅಂತ ನನ್ನನ್ನು ಕೇಳ್ತಾ ಇದೆಯಲ್ಲ, ಯಾಕೆ ಯಾವತ್ತೂ ನೀನು ನನ್ನ ಆಫೀಸಿಗೆ ಬಂದೇ ಇಲ್ವಾ, ಅಥವಾ ಇದೇ ಮೊದಲ ಬಾರಿನ ಬರ್ತಾ ಇರೋದು ಅಂತ ಗದರ್ದ.
ಅವನ ಗದರುವಿಕೆಗೆ ಎರಡು ಹೆಜ್ಜೆ ಹಿಂದೆ ಸರಿದೋಳು ಸಾರಿ ಸರ್ ಅಂತ ಅವನ ಕ್ಯಾಬಿನ್ನಲ್ಲಿ ಇದ್ದ ಪುಟ್ಟ ಕಿಚನ್ನಿನಲ್ಲಿ ಊಟವನ್ನು ಇಟ್ಟು ಹೊರಗಡೆ ಬಂದ್ಲು ಅದಿತಿ. ಹಾಗಾದರೆ ಈಗಲಾದರೂ ವಸಿಷ್ಠ ಅದಿತಿಯನ್ನು ಮಾತಾಡಿಸ್ತಾನ ಅಥವಾ ಇನ್ನೂ ಕೋಪ ಮಾಡಿಕೊಂಡೇ ಇರ್ತಾನ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.